ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 9ನೇ ತರಗತಿಯ ವಿಜ್ಞಾನ ವಿಷಯದ ಸಂಕಲನಾತ್ಮಕ ಮೌಲ್ಯಮಾಪನ ಪ್ರಶ್ನೆ ಪತ್ರಿಕೆಯ ಪ್ರಶ್ನೆಗಳನ್ನು ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ನಾನು ಎರಡು ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸಿದ್ದೇನೆ ಮಕ್ಕಳು. ಸೊ ಈ ಒಂದು ಪ್ರಶ್ನೆ ಪತ್ರಿಕೆಯು ಸಹ ನೀವು ನಾಳೆ ಬರೆಯುವ ಎಕ್ಸಾಮ್ಗೆ ಬಹಳ ಯೂಸ್ ಆಗುತ್ತೆ. ಮೂರು ಪತ್ರಿಕೆಗಳನ್ನು ನೀವು ಅಭ್ಯಾಸ ಮಾಡಿಕೊಂಡ್ರೆ 100% 60+ ಅಂಕಗಳನ್ನು ನೀವು ಈ ಮೂರು ಪತ್ರಿಕೆಯನ್ನು ಅಭ್ಯಾಸ ಮಾಡೋದ್ರಿಂದ ಗಳಿಸ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಆವೀಕರಣವು ಇದಕ್ಕೆ ಕಾರಣವಾಗಿದೆ. ಸೊ ಆವೀಕರಣ ಯಾವಾಗ ಆಗ್ತದೆ ಅಂತ ಹೇಳಿದ್ರೆ ಬಿಸಿಯಾಗುವಿಕೆ, ಸೋಸುವಿಕೆ, ಜೌಗುವಿಕೆ, ತಂಪಾಗುವಿಕೆ. ಸೊ ಬಿಸಿಯಾಗೋದ್ರಿಂದ ಏನಾಗುತ್ತೆ, ಮೇಲ್ಭಾಗದಲ್ಲಿ ಈಗ ನೀರಿನ ಮೇಲ್ಭಾಗ ತೆಗೆದುಕೊಂಡ್ರೆ ಅದೇನಾಗುತ್ತೆ, ಅಲ್ಲಿ ಮಾತ್ರ ಈ ಆವೀಕರಣ ಏರ್ಪಡುವಂಥದ್ದು. ಹಾಗಾಗಿ ಆಪ್ಷನ್ ಎ ರೈಟ್ ಆನ್ಸರ್. ಎರಡನೇ ಪ್ರಶ್ನೆ, ಬಹಳ ದೂರ ಕುಳಿತಿದ್ದರೂ ಸುಗಂಧ ದ್ರವ್ಯದ ಸುವಾಸನೆಯನ್ನು ನಾವು ಗ್ರಹಿಸಲು ಕಾರಣವಾಗುವ ಕ್ರಿಯೆ ಬಾಷ್ಪೀಕರಣ, ವಿಸರಣೆ, ತಂಪಾಗುವಿಕೆ, ಅಭಿಸರಣೆ. ಸೊ ವಿಸರಣೆ ಯಾಕೆಂತ ಹೇಳಿದ್ರೆ ಸುಗಂಧ ದ್ರವ್ಯದಲ್ಲಿರುವಂತಹ ಕಣಗಳು ಹೆಚ್ಚಿನ ಸಾಂದ್ರತೆಯಿಂದ ಕಡಿಮೆ ಸಾಂದ್ರತೆಯ ಕಡೆಗೆ ಚಲಿಸ್ತವೆ. ಹಾಗಾಗಿ ಅದನ್ನು ಒಂದು ಕ್ರಿಯೆಗೆ ವಿಸರಣೆ ಅಂತ ಹೇಳಿ ಕರಿತೀವಿ. ಮೂರನೇ ಪ್ರಶ್ನೆ, ಜೀವಕೋಶದ ಅಡುಗೆ ಮನೆ ಎಂದು ಕರೆಯಲ್ಪಡುವ ಕಣದಂಗ ಯಾವುದು? ಸೊ ಕೊಟ್ಟಿರೋ ಈ 4 ಆಪ್ಷನ್ಸಲ್ಲಿ chloroplast is the right answer. ಯಾಕೆಂದರೆ ಅಡುಗೆ ಆಗುವಂಥದ್ದು ಕ್ಲೋರೋಪ್ಲಾಸ್ಟ್ ಎಲೆಗಳಲ್ಲಿ, ಹಾಗಾಗಿ ಕೊಟ್ಟಿರೋ 4 ಆಪ್ಷನಲ್ಲಿ ಕ್ಲೋರೋಪ್ಲಾಸ್ಟ್ ರೈಟ್ ಆನ್ಸರ್. ಸೊ ಮೈಟೋಕಾಂಡ್ರಿಯವನ್ನು ನಾವು ಶಕ್ತಿ ಕೇಂದ್ರ ಅಂತ ಹೇಳಿ ಕರಿತೀವಿ. ನಾಲ್ಕನೇ ಪ್ರಶ್ನೆ, ಕೊಬ್ಬನ್ನು ಸಂಗ್ರಹಿಸುವ ಅಂಗಾಂಶ ಯಾವುದು? ನರ, ಅಡಿಪೋಸ್, ಅನುಲೇಪಕ, ಮೃದ್ವಸ್ಥಿ. ಸೊ ನರ, ಅಡಿಪೋಸ್ ಅಂಗಾಂಶ ಕೊಬ್ಬನ್ನು ಸಂಗ್ರಹಿಸುವಂತಹದ್ದು. ಐದನೇ ಪ್ರಶ್ನೆ, ಇದು ಚಲನೆಯ ಆಂದೋಲನದ ಚಲನೆಗೆ ಉದಾಹರಣೆಯಾಗಿದೆ. ಸೊ ಆಂದೋಲನ ಚಲನೆ ಅಂದರೆ the to and fro motion of an object is called as the oscillatory motion ಅಂತ ಹೇಳಿ ಕರಿತೀವಿ. ಸೊ ಈ ಕೊಟ್ಟರ 4 ಆಪ್ಷನಲ್ಲಿ ಗಡಿಯಾರದ ಲೋಲಕ ಆಂದೋಲನ ಚಲನೆಗೆ ಉದಾಹರಣೆ ಆಗಿರುವಂಥದ್ದು. ಹಾಗಾಗಿ ಆಪ್ಷನ್ ಡಾ is the right answer. Next ಆರನೇ ಪ್ರಶ್ನೆ, ವೇಗೋತ್ಕರ್ಷದ ಏಕಮಾನ. ಸೊ ವೇಗೋತ್ಕರ್ಷದ ಏಕಮಾನ ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ ಆಗಿರ್ತದೆ. ಹಾಗಾಗಿ ಆಪ್ಷನ್ ಬಾ is the right answer. ಇವುಗಳಲ್ಲಿ ಯಾವುದು ಹೆಚ್ಚು ಜಡತ್ವ ಹೊಂದಿದೆ? ರಬ್ಬರ್ ಚೆಂಡು, ಬೈಸಿಕಲ್, ಮೊಬೈಲ್ ಫೋನ್, ರೈಲು. ಸೊ ರೈಲು ಹೆಚ್ಚು ಜಡತ್ವ ಹೊಂದಿರುವಂಥದ್ದು. ಹಾಗಾಗಿ ಆಪ್ಷನ್ ಕ ರೈಟ್ ಆನ್ಸರ್. DNA ಅಣುವಿನ ಕ್ರಿಯಾಶೀಲ ಭಾಗ. ಸೊ DNA ಅಣುವಿನ ಕ್ರಿಯಾಶೀಲ ಭಾಗ ಸೊ ಅವು ಕಿಣ್ವಗಳ ಆಗಿರ್ತವೆ. ಸೊ ಇದಿಷ್ಟು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಮಕ್ಕಳ. ನೆಕ್ಸ್ಟ್ ಸೆಕೆಂಡ್ ಮೇನ್ ಕೆಳಗಿನ ಪ್ರಶ್ನೆಗಳನ್ನು ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಸೊ ಟಿಂಡಾಲ್ ಪರಿಣಾಮ ಎಂದರೇನು? ಹತ್ತನೇದು, ಹರಡಿ ಹಾಕಿದ ಬಟ್ಟೆಯು ಮುದುಡಿ ಹಾಕಿದ ಬಟ್ಟೆಗಿಂತ ಬೇಗನೆ ಒಣಗುತ್ತದೆ ಏಕೆ?
ಕೋಶಭಿತ್ತಿ ಎಂದರೇನು? ಮೂಳೆ ಅಂಗಾಂಶವು ಯಾವ ಸಂಯುಕ್ತಗಳ ದಟ್ಟ ಮಾತೃಕೆಯಿಂದಾಗಿದೆ? ಸಂತೃಪ್ತ ದ್ರಾವಣಕ್ಕೆ ಒಂದು ಉದಾಹರಣೆ ಕೊಡಿ. ಏಕರೂಪದ ಜವವನ್ನು ವ್ಯಾಖ್ಯಾನಿಸಿ. ಬಲದ ಏಕಮಾನ ನ್ಯೂಟನ್. ರಾಕೆಟ್ನ ಚಲನೆ, ಇದು ಚಲನೆಯ ಯಾವ ನಿಯಮವನ್ನು ಆಧರಿಸಿದೆ? ಮೂರನೇ ನಿಯಮ. ಸೊ ಒಂದೇ ವರ್ಡಲ್ಲಿ ಇರ್ತದೆ, ಈಸಿಯಾಗಿ ಅಂಕ ಗಳಿಸ್ಬೋದು. ನೆಕ್ಸ್ಟ್ ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗಳನ್ನು 2-3 ವಾಕ್ಯಗಳಲ್ಲಿ ಉತ್ತರಿಸಿ. 8 ಪ್ರಶ್ನೆಗಳು ಬರ್ತವೆ. 17ನೇ ಪ್ರಶ್ನೆ, ಕೆಳಗಿನ ವೀಕ್ಷಣೆಗಳಿಗೆ ವೈಜ್ಞಾನಿಕ ಕಾರಣ ಕೊಡಿ. ಸಮಯ ಕಳೆದಂತೆ ನುಸಿ ಉಂಡೆ ಸಂಪೂರ್ಣವಾಗಿ ಮಾಯವಾಗ್ತದೆ. ಅಂಗೈ ಮೇಲೆ ಒಂದು ಹನಿ ಅಸಿಟೋನ್ ಇದ್ದಾಗ ತಂಪಿನ ಅನುಭವ ಆಗ್ತದೆ. ಸೊ ಈ ಪ್ರಶ್ನೆ most important question and repeated questions, ಹಾಗಾಗಿ ಚೆನ್ನಾಗಿ ಕಾನ್ಸಂಟ್ರೇಟ್ ಮಾಡಿ ಈ ಕ್ವಶನ್ಸ್ಗೆ. 18ನೇ ಪ್ರಶ್ನೆ, ಕೆಳಗಿನವುಗಳನ್ನು ಭೌತ ಮತ್ತು ರಾಸಾಯನಿಕ ಬದಲಾವಣೆಗಳಾಗಿ ವಿಂಗಡಿಸಿ. ಸೊ ಕಬ್ಬಿಣ ತುಕ್ಕು ಹಿಡಿಯುವುದು ರಾಸಾಯನಿಕ ಬದಲಾವಣೆ, ಕಾಗದ ಮುದುಡುವುದು ಭೌತ ಬದಲಾವಣೆ, ತಾಮ್ರದ ಸರಳು ಬಾಗಿಸುವುದು ಭೌತ ಬದಲಾವಣೆ, ಸೌದೆ ಉರಿಯುವುದು ರಾಸಾಯನಿಕ ಬದಲಾವಣೆ. 19ನೇ ಪ್ರಶ್ನೆ, ಕೆಳಗಿನ ನಿದರ್ಶನದಲ್ಲಿ ಯಾವ ಕ್ರಿಯೆ ನಡೆದಿದೆ, ಅದರಿಂದಾಗುವ ಪ್ರಯೋಜನವೇನು? ತರಕಾರಿ ಮಾರುವವರು ಆಗಾಗ್ಗೆ ತರಕಾರಿಗಳ ಮೇಲೆ ನೀರನ್ನು ಸಿಂಪಡಿಸುತ್ತಾರೆ. 20ನೇ ಪ್ರಶ್ನೆ, ನರಕೋಶದ ಚಿತ್ರ ಬರೆದು ಕೆಳಗಿನ ಭಾಗಗಳನ್ನು ಗುರುತಿಸಿ. ಆಕ್ಸಾನ್ ಮತ್ತು ಕೋಶಕಾಯವನ್ನು ಕೇಳಿದರೆ ಇಂಪಾರ್ಟೆಂಟ್ ಕ್ವಶನ್. ಈ ಪ್ರಶ್ನೆ ನಿಮ್ಮ ಫೈನಲ್ ಈ ಒಂದು SA-1 question ಪೇಪರಲ್ಲೂ ಸಹ ಇರುತ್ತೆ, ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. 21ನೇ ಪ್ರಶ್ನೆ, ಮರುಭೂಮಿ ಸಸ್ಯಗಳು ದಪ್ಪದಾದ ಕ್ಯುಟಿಕಲ್ ಪದರವನ್ನು ಹೊಂದಿದೆ, ಕಾರಣವೇನು? ನೆಕ್ಸ್ಟ್, ಚಲಿಸಿದ ದೂರ ಮತ್ತು ಸ್ಥಾನಪಲ್ಲಟಗಳಿಗಿರುವ ವ್ಯತ್ಯಾಸವೇನು? ಕೆಳಗಿನ ಕ್ರಿಯೆಗಳಿಗೆ ಕಾರಣವಾದ ಸಸ್ಯ ಅಂಗಾಂಶವನ್ನು ಹೆಸರಿಸಿ. ಆಹಾರದ ಸಾಗಾಣಿಕೆ, ಸಸ್ಯಗಳ ಸುಲಭ ಬಾಗುವಿಕೆ, ಬೆಳವಣಿಗೆ, ಹೊರಮೈ ಆವರಿಸಿ ರಕ್ಷಣೆ ನೀಡುವಿಕೆ. 24ನೇ ಪ್ರಶ್ನೆ, ಕೆಳಗಿನ ಕೋಷ್ಟಕ ಗಮನಿಸಿ ವಾಹನವೊಂದರ ಚಲನೆಯ ದೂರಕಾಲ ನಕ್ಷೆಯನ್ನು ರಚಿಸಿ. ಸೊ ಈ ಒಂದು ಕೋಷ್ಟಕವನ್ನು ಗಮನಿಸಿಕೊಂಡು ನೀವು ದೂರಕಾಲ ನಕ್ಷೆಯನ್ನು ಬರಿಬೇಕಾಗುತ್ತೆ. ಸೊ ಇದಿಷ್ಟು ನಿಮಗೆ 2 ಅಂಕದ ಪ್ರಶ್ನೆಗಳು. ನೆಕ್ಸ್ಟ್ ಫೋರ್ತ್ ಮೇನ್, ಕೆಳಗಿನ ಪ್ರಶ್ನೆಗಳನ್ನು 4 ಅಥವಾ 5 ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ ಪ್ರತಿ ಪ್ರಶ್ನೆಗೂ 3 ಅಂಕ ಇರ್ತದೆ. ಸೊ ಒಟ್ಟಾರೆ 9 ಪ್ರಶ್ನೆಗಳು ಇಲ್ಲಿ ಬರ್ತದೆ. ಮೂರನೇ ಪ್ರಶ್ನೆ, ದ್ರವ್ಯದ 3 ಸ್ಥಿತಿಗಳ ಗುಣಲಕ್ಷಣಗಳಿಗಿರುವ ವ್ಯತ್ಯಾಸವನ್ನು ಬರೆಯಿರಿ. ಅನಿಲ, ಘನ, ದ್ರವ, ಇದರಲ್ಲಿ ಸ್ಥಿತಿಗಳ ಗುಣಲಕ್ಷಣಗಳ ಬಗ್ಗೆ ವ್ಯತ್ಯಾಸ ಬರೀಬೇಕಾಗುತ್ತೆ. 26ನೇದು, ಕಲೀಲದ 4 ಗುಣಲಕ್ಷಣಗಳನ್ನು ತಿಳಿಸಿ 2 ಉದಾಹರಣೆಗಳನ್ನು ಕಲೀಲಗಳಿಗೆ ಕೊಡಬೇಕು. ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ ಇವೆಲ್ಲ ಮಕ್ಕಳ, ರಿಪೀಟೆಡ್ ಕ್ವಶನ್ಸು ಕಲ್ತ್ಕೊಳ್ಳಿ ಚೆನ್ನಾಗಿ. ಪ್ರೊಕ್ಯಾರಿಯೋಟ್ ಕೋಶ, ಯುಕ್ಯಾರಿಯೋಟ್ ಜೀವಕೋಶ ಹೇಗೆ ಭಿನ್ನವಾಗಿದೆ? ಶಾಶ್ವತ ಅಂಗಾಂಶದ ವಿಧಗಳನ್ನು ತೋರಿಸುವ ಹರಿವು ನಕ್ಷೆಯನ್ನು ಬರೀರಿ. ಸೊ ಶಾಶ್ವತ ಅಂಗಾಂಶ ಅಂತ ಹೇಳಿ ನೀವು ಹಾಕಿ ಅದರ ನಂತರ ನೀವಲ್ಲಿ ಬರಿಬೇಕಾಗುತ್ತೆ ಮಕ್ಕಳ, ನೀಟಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ 29ನೇದು ವರ್ಧನ ಅಂಗಾಂಶದ ಮೂರು ವಿಧಗಳನ್ನು ತಿಳಿಸಿ ಪ್ರತಿಯೊಂದರ ಕಾರ್ಯವನ್ನು ಬರೆಯಿರಿ. 30ನೇದು ಒಂದು ಕಾಯವು ಎ ಬಿಂದುವಿನಿಂದ ಬಿ ಬಿಂದುವಿಗೆ ಅರ್ಧವೃತ್ತೀಯ ಪಥದಲ್ಲಿ ಚಲಿಸುತ್ತದೆ. ವೃತ್ತದ ತ್ರಿಜ್ಯ 7 ಸೆಂಟಿಮೀಟರ್ ಆದರೆ ಕಾಯವು ಚಲಿಸಿದ ದೂರವೆಷ್ಟು, ಅದರ ಸ್ಥಾನ ಪಲ್ಲಟನೆ ಎಷ್ಟು? ಸೊ ಅದು ಅರ್ಧ ಎ ಇಂದ ಬಿ ಬಿಂದುವಿಗೆ ಚಲಿಸಿದೆ, ಅರ್ಧ ವೃತ್ತೀಯ ಅಂತ ಹೇಳಿದ್ರೆ ಅಲ್ಲಿ ತ್ರಿಜ್ಯ 7 ಸೆಂಟಿಮೀಟರ್ ಅಂದರೆ ಸೊ ಅದು ಅರ್ಧಕ್ಕೆ ಚಲಿಸಿದೆ ಅಂದರೆ ಅಲ್ಲಿ ನೀವು ಡಯಾಮೀಟರ್ ವ್ಯಾಸ ತಗೋಬೇಕಾಗುತ್ತೆ. ಹಾಗಾಗಿ ಅದು 14 ಮೀಟರ್ ದೂರವನ್ನು ಚಲಿಸಿದೆ. ಸೊ ಅದರ ಸ್ಥಾನ ಪಲ್ಲಟ ಎಷ್ಟು? ಆಬ್ವಿಯಸ್ಲಿ 14 ಮೀಟರ್ ಸ್ಥಾನಪಲ್ಲಟ ಆಗಿರ್ತದೆ. ನೆಕ್ಸ್ಟ್ ಚಲನೆಯ ಮೊದಲನೇ ನಿಯಮವನ್ನು ನಿರೂಪಿಸಿ ಜಡತ್ವದ ಪರಿಮಾಣಕ್ಕೆ ಎರಡು ಉದಾಹರಣೆಯನ್ನು ಕೊಡಿ. ನೆಕ್ಸ್ಟ್ ಐಚ್ಛಿಕ ಮತ್ತು ಅನೈಚ್ಛಿಕ ಸ್ನಾಯುಗಳಿಗಿರುವ ವ್ಯತ್ಯಾಸವನ್ನು ಪಟ್ಟಿ ಮಾಡಿ. ಹೃದಯದ ಸ್ನಾಯುಗಳ ವಿಶೇಷ ಲಕ್ಷಣಗಳೇನು? 33ನೇದು ಕೆಳಗೆ ಕೊಟ್ಟಿರುವ ತಾಪಗಳನ್ನು ಸೆಲ್ಸಿಯಸ್ ಅಳತೆಗೆ ಮತ್ತು ಕೆಲ್ವಿನ್ ಅಳತೆಗೆ ಬರೆಯಿರಿ. ಇಲ್ಲಿ 412 ಕೆಲ್ವಿನ್ ಇದೆ, 26 ಡಿಗ್ರಿ ಸೆಲ್ಸಿಯಸ್ ಇದೆ. ಸೊ ಕನ್ವರ್ಟ್ ಮಾಡಿ ಬರೀಬೇಕು. ನೆಕ್ಸ್ಟ್ ಫಿಫ್ತ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ 6-7 ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ 4 ಪ್ರಶ್ನೆಗಳು ಬರ್ತವೆ. 34ನೇ ಪ್ರಶ್ನೆ, ಸಸ್ಯ ಜೀವಕೋಶದ ಅಂದವಾದ ಚಿತ್ರ ಬರೆದು ಕೆಳಗಿನ ಭಾಗಗಳನ್ನು ಗುರುತಿಸಿ. ಮೈಟೊಕಾಂಡ್ರಿಯಾ, ಕೋಶಭಿತ್ತಿ, ಕೋಶಕೇಂದ್ರ, ರಸದಾನಿ. ನೆಕ್ಸ್ಟ್ ಬಾಷ್ಪೀಕರಣ ಎಂದರೇನು? ಅದು ಅವಲಂಬಿಸಿರುವ ಅಂಶಗಳನ್ನು ವಿವರಿಸಿ. 36ನೇದು ಕೆಳಗಿನ ಅಂಗಾಂಶಗಳನ್ನು ಹೆಸರಿಸಿ. ದ್ರವರೂಪಿ ಸಂಯೋಜಕ ಅಂಗಾಂಶ, ಮೂಗು ಮತ್ತು ಕಿವಿಯಲ್ಲಿ ಕಂಡುಬರುವ ಅಂಗಾಂಶ, ಮೂಳೆಗಳನ್ನು ಒಂದಕ್ಕೊಂದು ಜೋಡಿಸುವ ಅಂಗಾಂಶ, ದೇಹದ ಉಷ್ಣ ನಿಯಂತ್ರಕವಾಗಿ ಕಾರ್ಯನಿರ್ವಹಿಸುವ ಅಂಗಾಂಶ. 37ನೇದು ಸಂತುಲಿತ ಮತ್ತು ಅಸಂತುಲಿತ ಬಲಗಳಿಗಿರುವ ವ್ಯತ್ಯಾಸವೇನು? ಒಂದೇ ರಾಶಿಯುಳ್ಳ ಎರಡು ಕಾರುಗಳು ಕ್ರಮವಾಗಿ 50 ಕಿಲೋಮೀಟರ್ ಪರ್ ಅವರ್ ಮತ್ತು 130 ಕಿಲೋಮೀಟರ್ ಪರ್ ಅವರ್ ವೇಗದಲ್ಲಿ ಒಂದು ಗೋಡೆಗೆ ಡಿಕ್ಕಿ ಹೊಡೆದರೆ ಯಾವ ಕಾರಿಗೆ ಹೆಚ್ಚು ಹಾನಿಯಾಗುತ್ತದೆ, ಏಕೆ? ನೆಕ್ಸ್ಟ್ ಲಾಸ್ಟ್ ಮೇನ್ 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ ಒಂದೇ ಪ್ರಶ್ನೆ ಇರ್ತದೆ. ಅಮೋನಿಯಂ ಕ್ಲೋರೈಡ್ ಮತ್ತು ಉಪ್ಪನ್ನು ಬೇರ್ಪಡಿಸುವ ಉತ್ಪತನ ಕ್ರಿಯೆ ತೋರಿಸುವ ಚಿತ್ರವನ್ನು ಬರೆದು ಭಾಗಗಳನ್ನು ಗುರುತಿಸಬೇಕು. ನೆಕ್ಸ್ಟ್ ಕೆಳಗಿನ ಉದಾಹರಣೆಯನ್ನು ಗಮನಿಸಿ ಕೋಷ್ಟಕವನ್ನು ಭರ್ತಿ ಮಾಡಬೇಕು. ಇಲ್ಲಿ ದ್ರಾವಣ ಯಾವುದು? ನೀಲಂಬಿತ ಮಿಶ್ರಣ, ಕಲೀಲ ಮಿಶ್ರಣ, ಅನಿಲ ರೂಪದ ದ್ರಾವಣ. ಇಲ್ಲಿ ಕೊಟ್ಟಿರೋದ್ರಲ್ಲಿ ನೀವು ಸಪ್ರೇಟ್ ಮಾಡಿ ಕೋಷ್ಟಕದಲ್ಲಿ ತುಂಬಬೇಕಾಗತ್ತೆ. ಸೊ ಅರ್ಥ ಆಗಿದೆಯಾ? ಸೊ ಹಾಗಾಗಿ they are all most important questions. So repeat ಆಗೋಂಥ ಕ್ವಶನ್ಸೇ ಮಕ್ಕಳು, ಹಾಗಾಗಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ನಿಮ್ಮ ಎಕ್ಸಾಮ್ಗೆ ಬಹಳಷ್ಟು ಯೂಸ್ ಆಗುತ್ತೆ. ಈ ಮೂರು ಮಾಡೆಲ್ ಕ್ವಶನ್ ಪೇಪರನ್ನು ಪ್ರಿಪೇರ್ ಆಗಿ ಚೆನ್ನಾಗಿ. ಸೊ ಇವೇ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ ಆಗಿರ್ತವೆ. ಹಾಗಾಗಿ ಇದು ನಿಮಗೆ ಯೂಸ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.